ವಿಜಯಪುರ ಜಿಲ್ಲೆಯ ಕಲಕೇರಿ ಗ್ರಾಮದ ದುರ್ಗಾದೇವಿ ಪುರಾಣದಲ್ಲಿ ಡಾಕ್ಟರ್ ಪ್ರಭುಗೌಡ ಲಿಂಗದಳ್ಳಿ ಅವರು ಸಮಾಜಮುಖಿಯಾಗಿ ಬದುಕಬೇಕಾದರೆ ದೈವದ ಶಕ್ತಿ ಬೇಕು, ಜ್ಞಾನ ಬೇಕು ಮತ್ತು ಸಮಾಜದೊಂದಿಗೆ ಹೊಂದಾಣಿಕೆಯು ಬಹಳ ಮುಖ್ಯ ಎಂದರು. ಹಿಂದಿನ ದಿನ ಶಾಸಕ ರಾಜುಗೌಡ ಪಾಟೀಲ್ ಆಗಮಿಸಿ ದೇವಸ್ಥಾನದ ಕುರಿತು ಮಾತನಾಡಿದರು. S K Jalalimath, Yamanuri Kulkarni, B S Gundi, A B Sheikh ಮತ್ತು ಗ್ರಾಮದ ಸಿದ್ದರಾಮಯ್ಯ ಶಿವಾಚಾರ್ಯರು ಹಾಗೂ ತಿಳಗೂಳದ ಬ್ರಹ್ಮ.
ಮಾಡ್ತಾ ಇದ್ದೀವಿ. ವಿಜ್ಞಾನದಲ್ಲಿ ಸಾಕಷ್ಟು ಸಾಧನೆಯನ್ನು ಸಾಧಿಸಿದಂಥ ಮಾನವ ನೆಮ್ಮದಿಯನ್ನು ಕಂಡ್ಕೋಬೇಕಪ್ಪ ಅಂತಂದ್ರೆ ಆಧ್ಯಾತ್ಮವನ್ನು ಅಳವಡಿಸಿಕೊಂಡು ಬದುಕಬೇಕಾಗ್ತದೆ. ಕೇವಲ ವಿಜ್ಞಾನದಿಂದ ನಾನು ಗಳಿಸಿದ ಸಂಪತ್ತಿನಿಂದ ನಾನು ನೆಮ್ಮದಿಯನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿ ದಿವಸ ಭಕ್ತಿಯಿಂದ ಅರ್ಧ ಗಂಟೆ ದೇವರ ಮುಂದೆ ಕೂತು ಧ್ಯಾನ ಮಾಡಿದಾಗ ಮಾತ್ರ ನಮಗೆ ನೆಮ್ಮದಿ ದೊರಕುತ್ತದೆ. ಆ ನೆಮ್ಮದಿಯಿಂದ ನಾವು ಆರೋಗ್ಯವನ್ನು ಪಡಲಿಕ್ಕೆ ಸಾಧ್ಯ ಆಗ್ತದೆ. ಬಹಳಷ್ಟು ಮುಂದುವರೆದ ದೇಶಗಳನ್ನು ನಾವು ನೋಡ್ತೇವೆ. ಪಾಶ್ಚಿಮಾತ್ಯ ದೇಶಗಳಾಗಿರ್ಬೋದು, ಅರಬ್ ದೇಶಗಳಾಗಿರ್ಬೋದು, ಸಾಕಷ್ಟು ಶ್ರೀಮಂತಿಕೆ ಇದೆ, ಸಾಕಷ್ಟು ವಿಜ್ಞಾನದಿಂದ ಮುಂದುವರೆದಿದ್ದಾರೆ. ಆದರೂ ನೆಮ್ಮದಿ ಇಲ್ಲದ ಕಾರಣ ಸಾಕಷ್ಟು ಸಮಸ್ಯೆಗಳಿಗೆ ಅವರೆಲ್ಲ ತುತ್ತಾಗ್ತಾ ಇದ್ದಾರೆ. ಇವತ್ತು ಮಹಾತಾಯಿ ಎರಡು ಒಂದೂರ ಎರಡು ವರ್ಷ ಪೂರೈಸಿ ಇನ್ನೂ ಆರೋಗ್ಯವಂತರಾಗಿದ್ದಾರೆ ಅಂತಂದ್ರೆ ಅದಕ್ಕೆ ಮುಖ್ಯ ಕಾರಣ ಅವರು ಆಧ್ಯಾತ್ಮವನ್ನು ಅಳವಡಿಸಿಕೊಂಡು ಬದುಕಿದ್ರೆ ಅದಕ್ಕೆ ಒಂದು ಮುಖ್ಯ ಕಾರಣ ಅನ್ನೋದನ್ನು ನಾವು ಅರ್ಥಕೋಬೇಕಾಗ್ತದೆ. ಅದಕ್ಕೆ ನಾವು ಎಷ್ಟೇ ದೊಡ್ಡವರಾಗಲಿ, ಎಷ್ಟೇ ಶಿಕ್ಷಣವಂತರಾಗಲಿ, ಎಷ್ಟೇ ಅಧಿಕಾರವನ್ನು ವಹಿಸಿ ಬಾಳಿದರೂ ಸಹ ನಾವು ದೇವರನ್ನು ನಂಬಬೇಕಾಗತ್ತೆ. ಭಕ್ತಿ ಭಾವದಿಂದ ಆತನ ಪೂಜೆ ಮಾಡಿದಾಗ ಮಾತ್ರ ನಾವು ನೆಮ್ಮದಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಮಾತನ್ನ ಒತ್ತಿ ಹೇಳಬೇಕಾಗ್ತದೆ. ವರ್ತಮಾನ ಕಾಲದಲ್ಲಿ ಬಹಳಷ್ಟು ಜನ ಸುಶಿಕ್ಷಿತರು ಇವತ್ತು ದೇವರು ಇಲ್ಲ, ದೇವರು ಅನ್ನೋದೇ ಮೂಢನಂಬಿಕೆ ಅನ್ನುವ ಒಂದು ದಿಟ್ಟಿನಲ್ಲಿ ದೇವರನ್ನ ಮರೆತು ಬದುಕುವುದರಿಂದಲೇ ಸಾಕಷ್ಟು ಸಾಮಾಜಿಕ ಸಾಮರಸ್ಯವನ್ನು ತಪ್ಪಿ ಬಹಳಷ್ಟು ಗಲಭೆಗಳನ್ನು ನಾವೆಲ್ಲ ನೋಡ್ತಾ ಇದ್ದೀವಿ. ಬಹಳಷ್ಟು ಜನ ವಿಜ್ಞಾನಿಗಳು ಇವತ್ತ ಬೇರೆ ಬೇರೆ ಎಲ್ಲೋ ಅಮೆರಿಕದಲ್ಲಿ ಕಲ್ತು ಬರ್ತಾರೆ, ಆದ್ರೆ ಬೇರೆ ದೇಶಗಳಿಗೆ ಹೋಗಿ ಭಯೋತ್ಪಾದನೆ ಮಾಡುವಂಥ ಒಂದು ಮನಸ್ಥಿತಿಯನ್ನ ಅವ್ರು ಕಂಡ್ಕೋತಾರೆ. ಇದಕ್ಕೆ ಮುಖ್ಯ ಕಾರಣ ಅಂತಂದ್ರೆ ಅವರಿಗೆ ಸಂಸ್ಕಾರ ಇಲ್ಲ ಅನ್ನೋದೇ ಒಂದು ಕಾರಣ. ಅಂತಹ ಸಂಸ್ಕಾರವನ್ನ ನಾವು ಎಲ್ಲಿ ಪಡಿಬೇಕಪ್ಪ ಅಂತಂದ್ರೆ ಮಠಮಾನ್ಯಗಳಲ್ಲಿ ಮತ್ತು ಪರಮ ಪೂಜ್ಯರ ಒಂದು ಪುರಾಣ ಮತ್ತು ಪ್ರವಚನದಿಂದ ಪಡೆದಾಗ ಮಾತ್ರ ನಮ್ಮ ವಿದ್ಯೆಗೆ ಒಂದು ಅರ್ಥ ಬರ್ತದೆ. ನಾನು ಶಿಕ್ಷಣ ಪಡೆದ್ರೆ ವಿಜ್ಞಾನಿ ಆಗ್ತೀನಿ, ಶಿಕ್ಷಣದ ಜೊತೆಗೆ ಸಂಸ್ಕಾರವನ್ನು ಪಡೆದ್ರೆ ನಾನು ಸುಜ್ಞಾನಿ ಆಗ್ತೀನಿ. ಆ ಸುಜ್ಞಾನದಿಂದ ಸಮಾಜವನ್ನು ಸೇವೆ ಮಾಡುವಂಥ ಒಂದು ಶಕ್ತಿಯನ್ನು ನಾವೆಲ್ಲ ಪಡ್ಕೋತೀವಿ. ಸಮಾಜದಲ್ಲಿ ಸಾಮರಸ್ಯವನ್ನು ಬಿತ್ತಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋದನ್ನು ಅವತ್ತು ಅರಿತುಕೊಂಡು ಬದುಕಬೇಕಾಗ್ತದೆ.
ಸಮ ನಮ್ಮ ದೇಶ ಬಹಳ ವಿಶಾಲವಾದಂಥ ದೇಶ. ಸಾಕಷ್ಟು ಬೇರೆ ಬೇರೆ ಧರ್ಮ ಮತ್ತು ಜಾತಿಯವರು ನಾವೆಲ್ಲರೂ ಸೇರಿ ಒಗ್ಗಟ್ಟಿನಿಂದ ಬದುಕ್ತಾ ಇದ್ದೀವಿ. ಇಷ್ಟು ದಿವಸ ನಾವೆಲ್ಲರೂ ಆರಾಮಾಗಿದ್ದೇವೆ ಅನ್ನೋದಕ್ಕೆ ಕಾರಣ ಏನಂತಂದ್ರೆ, ನಾವೆಲ್ಲರೂ ಸಂಸ್ಕಾರವನ್ನ ಪಡ್ಕೊಂಡು ಸಂಸ್ಕಾರಯುತರಾಗಿ ಬದುಕ್ತಾ ಇದ್ದದಕ್ಕೆ ಇದು ಒಂದು ಮುಖ್ಯ ಕಾರಣ. ಹಾಗಾಗಿ ಈ ಒಂದು ಪರಂಪರೆ ಮುಂದುವರಿಬೇಕು. ಹಳೆದನ್ನು ಮರೆಯದೇ, ವಿಜ್ಞಾನ ಅಂದ್ರೆ ಹೊಸದು, ಸುಜ್ಞಾನ ಅಂದ್ರೆ ಸಂಸ್ಕಾರ ಅನ್ನೋದು ಹಳೇದು. ಹಳೇದು ಮತ್ತು ಹೊಸದನ್ನು ಮಿಶ್ರ ಮಾಡಿ ನಾವು ಬದುಕಿದಾಗ ಮಾತ್ರ ನೆಮ್ಮದಿನ ಕಾಣಲಿಕ್ಕೆ ಸಾಧ್ಯ ಐತೆ ಅನ್ನೋ ಮಾತನ್ನ ಹೇಳಿ, ಬಹಳಷ್ಟು ವಿಚಾರಗಳನ್ನ ಮಾತಾಡ್ಬೇಕಂತ ಹೇಳಿ ಅನ್ಕೊಂಡ್ ಬಂದಿದ್ದೆ. ಆದ್ರೆ ಇನ್ನೂ ಎರಡು ಕಾರ್ಯಕ್ರಮಗಳು ಹೋಗ್ಬೇಕಾಗೈತೆ. ನಿನ್ನೆ ಚಿಕ್ಕಮಠ ಗುರುಗಳು ಯಲಗೋಡದಾಗಿದ್ದಾಗ ಒಂದು ಅರ್ಧ ಗಂಟೆ ಆರೋಗ್ಯದ ಬಗ್ಗೆ ಮಾತಾಡಿದ್ವಿ. ಆದ್ರೆ ಮುಂದಿನ ದಿನಮಾಸಗಳಲ್ಲಿ ಮತ್ತೆ ತಾವೇನಾದ್ರೂ ಒಂದು ಕಾರ್ಯಕ್ರಮವನ್ನು ಮಾಡಿದ್ರೆ ಆ ಕಾರ್ಯಕ್ರಮದಲ್ಲಿ ಬಂದು ಸವಿಸ್ತಾರವಾಗಿ ಮಾತಾಡ ಮಾತಾಡ್ತೀನಿ ಅನ್ನೋ ಒಂದು ಅಭಿಲಾಷೆಯನ್ನು ವ್ಯಕ್ತಪಡಿಸಿ, ನಮ್ಮ ದೊರೆಗಳು ಕಳೆದ ಹದಿನೈದು ದಿವಸದಿಂದ ಪ್ರತಿ ದಿವಸ ಅವರು ನನಗೆ ಕಾಲ್ ಮಾಡಿ, ನೀವು ಬರಲೇಬೇಕು, ಪ್ರತಿ ಸಲ ನಾವು ನೀವು ಕರಿತೀವಿ, ನೀವು ಯಾರನ್ನೋ ಒಬ್ಬ ಬೇರೆದವ್ರನ್ನ ಕಳಿಸ್ತೀರಿ ಅಂತಂದಾಗ ಭಾಳ ದುಃಖ ಅನಿಸ್ತು. ಇಲ್ಲ, ಈ ಸರಿ ನಾ ಬಂದೇ ಬರ್ತೀನಿ ಅಂತ ಹೇಳಿ ಸ್ವತಃ ನಾನೇ ಬಂದಿದ್ದೀನಿ. ನನಗೆ ಶಿವರಾಜ್ ದೊರೆಯವರ ಒಂದು ಪ್ರೀತಿಯ ಕರೆಗೆ ಒಗ್ಗಟ್ಟು ನಾನು ಇವತ್ತು ಇಲ್ಲಿ ಬಂದಿದ್ದೀನಿ. ತಮ್ಮ ಎಲ್ಲ ಊರಿನ ಗುರು ಹಿರಿಯರ ಸಮ್ಮುಖದಲ್ಲಿ ನನ್ನನ್ನು ಸನ್ಮಾನಿಸಿ ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಶಿವರಾಜ್ ದೊರೆಯವರಿಗೆ ನಮಸ್ಕರಿಸಿ, ವೇದಿಕೆ ಮೇಲೆ ಸಾನ್ನಿಧ್ಯ ವಹಿಸಿರುವಂಥ ಎಲ್ಲ ಪರಮ ಪೂಜ್ಯರ ಪಾದಕಮಲಗಳಿಗೆ ಮತ್ತೊಮ್ಮೆ ದೀರ್ಘದಂಡ ನಮಸ್ಕಾರಗಳನ್ನು ಹೇಳಿ, ತಮ್ಮೆಲ್ಲರ ಹಿರಿಯರ, ಊರಿನ ಹಿರಿಯರೆಲ್ಲರಿಗೂ ನಮಸ್ಕರಿಸಿ, ತಾಯಂದಿರಿಗೂ ಮತ್ತು ಇಲ್ಲಿ ನೆರೆದಿರುವಂಥ ತಮ್ಮೆಲ್ಲರಿಗೂ ನಮಸ್ಕರಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ.